ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ Full News ಗೆ ಸ್ವಾಗತ. ನಾನು Amar Prasad. ಮಹತ್ವದ ಬೆಳವಣಿಗೆಯಲ್ಲಿ ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಕೂಗಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೂವರನ್ನ ಅರೆಸ್ಟ್ ಮಾಡಲಾಗಿದೆ. ವಿಧಿವಿಜ್ಞಾನ ವರದಿ ಆಧರಿಸಿ ಫೈನಲ್ ಆಗಿ ರಿಪೋರ್ಟ್ ಬಂದಿದೆ. ಪೊಲೀಸರು ಕೂಡ ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ರು. ವಿಡಿಯೋದಲ್ಲಿ ಆ ಆಡಿಯೋ ಅಸ್ಪಷ್ಟ ಇದ್ದ ಕಾರಣ ವಿಧಿವಿಜ್ಞಾನ ಪ್ರಯೋಗಾಲಯದ ರಿಪೋರ್ಟ್ಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ರು. ಈಗ ರಿಪೋರ್ಟ್ ಬಂದಿದೆ. ಎರಡನೇ ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿ ಬಂದ ತಕ್ಷಣ ಅದರ ಆಧಾರದ ಮೇಲೆ ಅರೆಸ್ಟ್ ಮಾಡಲಾಗಿದೆ. ಆರು ದಿನಗಳಿಂದ ಪೊಲೀಸರ ವಶದಲ್ಲೇ ಇಟ್ಕೊಂಡಿದ್ರು. ಆದರೆ ಈಗ ಸಾಕ್ಷ್ಯಗಳು ಸಿಕ್ಕ ಬಳಿಕ ಅರೆಸ್ಟ್ ಮಾಡಲಾಗಿದೆ. ಮೊಹಮ್ಮದ್ ನಾಶಿಪುಡಿ, ಇಲ್ತಾಜ್ ಹಾಗೂ ಮುನಾವರನ್ನ ಬಂಧಿಸಲಾಗಿದೆ ಅಂತ ವರದಿಯಾಗಿದೆ. ವಿಧಾನಸೌಧ ಠಾಣೆಯ ಪೊಲೀಸರಿಂದ ಈ ಮೂವರನ್ನ ಬಂಧಿಸಲಾಗಿದೆ. I P C section one fifty three B ಅಂದರೆ ಧಾರ್ಮಿಕ ನಿಂದನೆ, ಅನ್ಯ ಧರ್ಮೀಯರ ಅಥವಾ ಅನ್ಯ ಗುಂಪುಗಳ ನಡುವೆ ದ್ವೇಷ ಭಾವನೆ ಮೂಡಿಸಿದ್ದಾರೆ ಅಂತ, ಹಾಗೂ section five nought five one B ಅಂದರೆ ಸಾರ್ವಜನಿಕ ನೆಮ್ಮದಿಗೆ ಧಕ್ಕೆ ತಂದಿದ್ದಾರೆ ಅಂತ ಕೇಸ್ ದಾಖಲಿಸಲಾಗಿದೆ. ದೇಶದ್ರೋಹದ ಕೇಸನ್ನ ಹಾಕಬೇಕಾಗಿತ್ತು ಇವ್ರ ಮೇಲೆ, ಅದಿನ್ನೂ ಕೂಡ ಹಾಕಿಲ್ಲ. ಸೆಕ್ಷನ್ ಒನ್ ಫಿಫ್ಟಿ ಹಾಕಿಲ್ಲ. Section one twenty four A ಇತ್ತು ಮುಂಚೆ, ಈಗ ಭಾರತೀಯ ನ್ಯಾಯ ಸಂಹಿತೆ ಅಡಿಯಲ್ಲಿ ಸೆಕ್ಷನ್ ಒನ್ ಫಿಫ್ಟಿ ಆಗುತ್ತೆ, ಅದನ್ನ ಹಾಕಿಲ್ಲ. ದೇಶದ್ರೋಹದ ಕೇಸನ್ನೇ ದಾಖಲು ಮಾಡಬೇಕಾಗಿತ್ತು ಇವರ ಮೇಲೆ. ಅಷ್ಟು ಮಾತ್ರ ಅಲ್ಲ, ಅದನ್ನ ಕೇಳಿಸಿಕೊಂಡ ಬಳಿಕವೂ ಕೂಡ ಪಕ್ಕದಲ್ಲೇ ಇದ್ದ ಮಿಸ್ಟರ್ ನಾಸಿರ್ ಹುಸೇನ್, ನೂತನ ಚುನಾಯಿತ ರಾಜ್ಯಸಭಾ ಸದಸ್ಯ, ಅವರದಕ್ಕೆ ಸಂಬಂಧಪಟ್ಟಂತೆ ಯಾಕೆ ಅವ್ರನ್ನ ಬೈಲಿಲ್ಲ, ಯಾಕೆ ಅವ್ರನ್ನ ತಡೆಯೋ ಪ್ರಯತ್ನವನ್ನ ಮಾಡಿಲ್ಲ ಅನ್ನೋ ಪ್ರಶ್ನೆಯನ್ನ ಕೂಡ ಅವ್ರಿಗೆ ಕೇಳಬೇಕು. ಅವರನ್ನ ಕೂಡ ಇದರಲ್ಲಿ ಪಾರ್ಟಿ ಮಾಡ್ಕೊಳ್ಬೇಕು. ಆಕ್ಚುಲಿ ಅಲ್ಲೇ ಇದ್ರಲ್ವ ಅವರು, ಅದನ್ನ ಬಿಟ್ಟು ಪತ್ರಕರ್ತರಿಗೇನೆ ಬಾಯಿಗೆ ಬಂದ ಹಾಗೆ ಬೈಯುವಂತ ಪ್ರಯತ್ನವನ್ನ ಮಾಡಿದ್ರು. ಈಗ ಫೈನಲಿ FSL ನ ರಿಪೋರ್ಟ್ಗಳು ಬಂದ ಬಳಿಕ, ಪೊಲೀಸರ ತನಿಖೆಯ ಬಳಿಕ ಸಾಕ್ಷ್ಯಗಳನ್ನ ಸಂಗ್ರಹಿಸಿ ಈಗ ಕಡೆಗೂ ಅರೆಸ್ಟ್ ಮಾಡಲಾಗಿದೆ. ಇವ್ರನ್ನ ಪೊಲೀಸರು ಕೋರ್ಟ್ಗೂ ಕೂಡ ಹಾಜರುಪಡಿಸಿದ್ದಾರೆ. ಮೂವರು ಆರೋಪಿಗಳನ್ನ ಬೌರಿಂಗ್ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ವೈದ್ಯಕೀಯ ಪರೀಕ್ಷೆಗೊಳಪಡಿಸಿದ ಬಳಿಕ ಇವ್ರನ್ನ ಕೋರ್ಟ್ಗೆ ಹಾಜರುಪಡಿಸಲಾಯಿತು. ವಿಚಿತ್ರ ಏನು ಅಂದ್ರೆ, ಇಲ್ಲಿ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್, ರಾಜ್ಯದ ಹೋಮ್ ಮಿನಿಸ್ಟರ್, ಪೊಲೀಸ್ ಇಲಾಖೆಯ ಬಾಸ್, ಈ ಕೇಸ್ನಲ್ಲಿ ಹೌದಾ ಅರೆಸ್ಟ್ ಆದ್ರ ನನಗೆ ಗೊತ್ತಿಲ್ಲ, ಪ್ರೆಸ್ ರಿಲೀಸ್ ಬಂದಿದೆಯಲ್ಲ ಸ್ವಾಮಿ, ಪೊಲೀಸರು ರಿಲೀಸ್ ಮಾಡಿದ್ದಾರೆ, ಅರೆಸ್ಟ್ ಆಗಿದ್ದಾರೆ ಅಂತ ಕೇಳಿದ್ರೆ, ಇಲ್ಲ ಗೊತ್ತಿಲ್ಲ, Bengaluru ಇಗೆ ಹೋದ್ಮೇಲೆ ಹೇಳ್ತೀನಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸ್ನೇಹಿತರೆ, ಒಟ್ಟಿನಲ್ಲಿ ಈ ಪ್ರಕರಣ ದಿಗ್ಭ್ರಮೆ ಹುಟ್ಟಿಸೋ ಘಟನೆ, ಆಘಾತಕಾರಿ ಘಟನೆ, ಶಾಕಿಂಗ್ ಘಟನೆ. ವಿಧಾನಸೌಧದಲ್ಲಿ ಆ ರೀತಿ ಕೂಗುವ ಧೈರ್ಯ, ಸಾಹಸ, ಆ ಚರ್ಬಿ ಇವರಿಗೆ ಬಂದಿದ್ದು ಎಲ್ಲಿಂದ? ಏನು ತಿಂದು ಇವರಿಗೆ ಈ ರೀತಿ ಚರ್ಬಿ ಬಂದಿದೆ? ಇವರ ತಲೆಯಲ್ಲಿ ಏನನ್ನ ತುಂಬಿಕೊಂಡಿದ್ದಾರೆ? ಹಾಗಾದ್ರೆ ಯಾರೊಬ್ಬ ಫೇಕ್ ಯೂಸರ್ I D ಇಟ್ಕೊಂಡು ಧೈರ್ಯವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಕೊಡ್ತಾ ಇರ್ತಾರೆ ಜನಗಳು, ಅಂಥವ್ರು ಇರ್ತಾರೆ ರಣಹೇಡಿಗಳು. ಆದರೆ ವಿಧಾನಸೌಧದಲ್ಲಿ ನಿಂತುಕೊಂಡು ಕ್ಯಾಮರಾ ಮುಂದೆ, ಮಾಧ್ಯಮಗಳ ಮುಂದೆ, ಪೊಲೀಸರ ಮಧ್ಯದಲ್ಲಿ ಈ ಘೋಷಣೆ ಕೂಗೋ ಧೈರ್ಯ ಬಂದಿದ್ದು ಎಲ್ಲಿಂದ? ಈ ಮನಸ್ಥಿತಿ ಇವರಿಗೆ ಬರ್ತಿರೋದು ಎಲ್ಲಿಂದ? ಇಂಥ ಮನಸ್ಥಿತಿ ಇರೋರು ಭಾರತದಲ್ಲಿ ಇರೋಕೆ ಅರ್ಹರ? ಇವ್ರನ್ನ ಬರೀ ಈ ಥರ ಸಣ್ಣ ಪುಟ್ಟ ಕೇಸ್ ಹಾಕಿ ಮೂರು ವರ್ಷ ಐದು ವರ್ಷ ಜೈಲಿಗೆ ಕಳ್ಸೋದು ಮಾತ್ರ ಅಲ್ಲ, ದೇಶದ್ರೋಹದ ಕೇಸ್ ಹಾಕಿದ್ರು ಕೂಡ ಏಳು ವರ್ಷ ಹೋಗ್ಬೋದು, ಸಾಕಾಗಲ್ಲ. ಯಾಕಂದ್ರೆ ಹೊರಗೆ ಬಂದ ಬಳಿಕ ಕೂಡ ಇನ್ನಷ್ಟು ಜಾಸ್ತಿ ವಿಷ ತುಂಬ್ಕೊಂಡ್ಬರ್ತಾರೆ, ನಮಗೆ ಜೈಲು ಶಿಕ್ಷೆ ಕೊಡ್ತೀವಿ ಸಿಸ್ಟಮ್ ಅಂತ ಹೇಳಿ. ಇಂಥವ್ರನ್ನ ಅವರ ಪ್ರೀತಿ ಪಾತ್ರ ದೇಶಕ್ಕೆ ಅಟ್ಟುವಂಥ ಪ್ರಯತ್ನ ಆಗಬೇಕು. ಬಹಳ ಆಘಾತಕಾರಿ, ಒಂದು ರೀತಿ ಡೈಜೆಸ್ಟ್ ಮಾಡ್ಕೊಳ್ಳಿಕ್ಕೆ ಆಗದಂಥ ವಿಚಾರ ಇದು ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಪ್ರತ್ಯೇಕ ವರದಿಯಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೀವಿ, ನೀವು ಅದನ್ನು ಚೆಕ್ ಮಾಡಬಹುದು. ಸ್ನೇಹಿತರೆ, ನಮ್ಮ ಹಿಂದಿನ ವರದಿಗಳಲ್ಲಿ ಸಾಕ್ಷ್ಯ ಇನ್ನಷ್ಟೇ ಎಮರ್ಜ್ ಆಗಬೇಕು, ಅಸ್ಪಷ್ಟ ಇದೆ ಆಡಿಯೋ, ಎರಡೂ ರೀತಿ ಕ್ಲೇಮ್ ಮಾಡ್ತಿದ್ದಾರೆ. We are waiting for official confirmation ಅನ್ನೋದನ್ನು ಹೇಳಿದ್ವಿ. ಈಗ F S L official confirmation ಕೊಟ್ಟಿದೆ. ಅದರ ಆಧಾರದ ಮೇಲೆ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ, ಈಗಲೇ ಅರೆಸ್ಟ್ ಮಾಡಿದ್ದಾರೆ. ಮುಂಚೆನೆ ತುಂಬ ಕ್ಲಿಯರ್ ಇದ್ದುಬಿಟ್ಟಿದ್ದರೆ ಪಿ ಎಂ Modi ಆಗಲಿ, ದೇಶದ ಗೃಹಮಂತ್ರಿ ಅಮಿತ್ ಶಾ ಅವರಾಗಲಿ ಇಂಥ ವಿಚಾರಗಳಲ್ಲಿ ಹೇಳಿಕೆ ಕೊಡದೇ ಇರ್ತಿದ್ರ, ರಿಯಾಕ್ಟ್ ಮಾಡದೇ ಇರ್ತಿದ್ರ. ಈ ವಿಡಿಯೋ ರೆಕಾರ್ಡ್ ಮಾಡೋ ತನಕ ಅವರಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ ಇದಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನು ಮೇಲೆ ಡೆಫಿನೆಟ್ಲಿ ಬರುತ್ತೆ, ಯಾಕಂದ್ರೆ ನಾವು it is official confirmed. ಇತ್ತೀಚಿನ ದಿನಗಳ ISRO ದ ಯಶಸ್ವಿ ಕಾರ್ಯಾಚರಣೆಗಳಿಗೆ ಕಾರಣರಾದ ISRO ಮುಖ್ಯಸ್ಥ S Somanath ಅವರಿಗೆ Cancer ಬಂದಿದೆ ಅನ್ನೋ ಶಾಕಿಂಗ್ ವಿಚಾರ ಹೊರಬಿದ್ದಿದೆ. ಕಳೆದ ವರ್ಷ ಸೆಪ್ಟೆಂಬರ್ ಎರಡನೇ ತಾರೀಕು Aditya L one mission launch ಆದ ದಿನವೇ ಇವರಿಗೆ Cancer ಇರೋದು ಕನ್ಫರ್ಮ್ ಆಯಿತು. ಹೀಗಂತ ಖುದ್ದು ಸೋಮನಾಥ್ ಅವರು ಇತ್ತೀಚೆಗೆ ನಡೆದಂಥ ಇಂಟರ್ವ್ಯೂ ಒಂದರಲ್ಲಿ ರಿವೀಲ್ ಮಾಡಿದ್ದಾರೆ. Aditya L one ಲಾಂಚ್ ಆಗೋ ವೇಳೆ ಎಲ್ಲರಲ್ಲೂ ಭಾರಿ ಎಕ್ಸೈಟ್ಮೆಂಟ್ ಇತ್ತು. ಆದರೆ ಸೋಮನಾಥ್ ಅವರ ಆರೋಗ್ಯ ಮಾತ್ರ ಅನಿರೀಕ್ಷಿತ ತಿರುವನ್ನು ಪಡೆದಿತ್ತು. ಈ ಬಗ್ಗೆ ಮಾತಾಡಿರುವ ಸೋಮನಾಥ್ ಅವರು ಹಲವಾರು ವಿಚಾರಗಳನ್ನು ಬಹಿರಂಗಪಡಿಸಿದ್ದಾರೆ. ಚಂದ್ರಯಾನ್ ಮಿಷನ್ ವೇಳೆ ನನಗೆ ಆರೋಗ್ಯದ ಸಮಸ್ಯೆಗಳು ಕಾಣಿಸ್ಕೊಳ್ಳೋಕೆ ಶುರುವಾಗಿತ್ತು. ನಂತರ ಆ ಸಮಸ್ಯೆಗಳು ಹೆಚ್ಚಾದವು. Aditya L one ಲಾಂಚ್ ಆದ ದಿನ ಬೆಳಿಗ್ಗೆ ನಾನು ಸ್ಕ್ಯಾನ್ ಮಾಡಿಸ್ಕೊಂಡಿದ್ದೆ. ಮಿಷನ್ ಲಾಂಚ್ ಆದ ಮರುಕ್ಷಣವೇ ನನ್ನ ಹೊಟ್ಟೆಯಲ್ಲಿ Cancer ಗಡ್ಡೆ ಬೆಳೆದಿರೋದು ಸ್ಕ್ಯಾನಿಂಗ್ ರಿಪೋರ್ಟ್ನಿಂದ ಅರಿವಾಯಿತು. ನಂತರ ನಾನು ಟ್ರೀಟ್ಮೆಂಟ್ ತಗೊಳ್ಳೋಕೆ ಶುರು ಮಾಡಿದೆ. ಆಪರೇಷನ್ ಕೀಮೋಥೆರಪಿಗೆ ಒಳಗಾಗಿದ್ದೆ. ಈಗ ಸರ್ಜರಿ ಮಾಡಿ ಅದನ್ನು ತೆಗೆಸ್ಕೊಂಡಿದ್ದೀನಿ. ನಾನು ಪೂರ್ತಿ ಗುಣಮುಖನಾಗಿದ್ದೀನಿ. ಆದರೆ ಇನ್ನು ಮುಂದೇನು ಪ್ರತಿ ವರ್ಷ ರೆಗ್ಯುಲರ್ ಚೆಕಪ್ ಸ್ಕ್ಯಾನ್ ಮಾಡಿಸ್ಕೊಳ್ತಾ ಇರಬೇಕು. ಸದ್ಯ ನನ್ನ ಡ್ಯೂಟಿಗೆ ನಾನು ವಾಪಸ್ಸಾಗಿದ್ದೀನಿ ಅಂತ ಸೋಮನಾಥನ್ ಅವರು ಹೇಳಿದ್ದಾರೆ. ದ್ವಿತೀಯ ಪಿಯುಸಿ ಪರೀಕ್ಷೆ ಬರೆಯೋಕೆ ಬಂದ ಮೂವರು ವಿದ್ಯಾರ್ಥಿನಿಯರ ಮೇಲೆ ಆಸಿಡ್ ದಾಳಿ ಮಾಡಿರೋ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನಲ್ಲಿ ನಡೆದಿದೆ. ಈ ಮೂವರು ವಿದ್ಯಾರ್ಥಿನಿಯರು ಪರೀಕ್ಷೆ ಶುರುವಾಗೋಕ್ಕೂ ಮುಂಚೆ ಕಾಲೇಜಿನ ಬಾಲ್ಕನಿಯಲ್ಲಿ ಕೂತು ತಯಾರಿ ನಡೆಸ್ತಾ ಇದ್ರು. ನಂತರ ಎಕ್ಸಾಮ್ ಹಾಲ್ ಕಡೆ ಹೋಗ್ತಿರುವಾಗ ಮುಸುಕು ಹಾಕಿಕೊಂಡ ಟೊಪ್ಪಿ ಧರಿಸಿ ಬಂದ ವ್ಯಕ್ತಿಯೊಬ್ಬ ಡೈರೆಕ್ಟ್ ಆಗಿ ವಿದ್ಯಾರ್ಥಿನಿಯರ ಮುಖದ ಮೇಲೆ ಈ ದ್ರವವನ್ನು ಎರಚಿದ್ದಾನೆ. ಆರೋಪಿಯನ್ನ Kerala ಮೂಲದ ಇಪ್ಪತ್ಮೂರು ವರ್ಷದ ಎಂ ಬಿ ಎ ವಿದ್ಯಾರ್ಥಿ ಅಬೀನ್ ಅಂತ ಗುರುತಿಸಲಾಗಿದೆ. ಸದ್ಯ ಈತನನ್ನ ಕಡಬ ಪೊಲೀಸರು ಅರೆಸ್ಟ್ ಮಾಡಿ ವಿಚಾರಣೆ ನಡೆಸ್ತಾ ಇದ್ದಾರೆ. ಈ ದಾಳಿಗೊಳಗಾದ ವಿದ್ಯಾರ್ಥಿನಿಯರನ್ನ ಕಡಬದ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಇವರ ಮುಖಕ್ಕೆ ಗಂಭೀರ ಥರ್ಡ್ ಡಿಗ್ರಿ ಸುಟ್ಟ ಗಾಯಗಳಾಗಿವೆ ಅನ್ನೋ ಮಾಹಿತಿ ಸಿಕ್ಕಿದೆ. ಹೆಚ್ಚಿನ ಚಿಕಿತ್ಸೆಗಾಗಿ ವಿದ್ಯಾರ್ಥಿನಿಯರನ್ನ Mangalore ಇಗೆ ಶಿಫ್ಟ್ ಮಾಡಲಾಗ್ತಾ ಇದೆ. Bengaluru ಇನ Rameshwaram Cafe ಸ್ಫೋಟದ ಆರೋಪಿಯ ಸಿಸಿಟಿವಿ ಫುಟೇಜ್ ದಿನಕ್ಕೊಂದು ಹೊಸ ಸಂಗತಿಯನ್ನ ಬಯಲು ಮಾಡ್ತಾ ಇವೆ. ನಗರದಲ್ಲಿ ಶಂಕಿತ ಆರೋಪಿಯ ಚಲನವಲನಕ್ಕೆ ಇನ್ನಷ್ಟು ಕ್ಲಾರಿಟಿ ಕೊಡೋ ಸಿಸಿಟಿವಿ ಫುಟೇಜ್ ಇದೀಗ ಲಭ್ಯ ಆಗಿದೆ. ಇದರ ಪ್ರಕಾರ ಆರೋಪಿ ಸುಮಾರು ಒಂಬತ್ತು ನಿಮಿಷಗಳ ಕಾಲ ಕೆಫೆಯ ಒಳಗಿದ್ದ ಅಂತ ಹೇಳಲಾಗ್ತಿದೆ. ಬೆಳಗ್ಗೆ ಹನ್ನೊಂದು ಹತ್ತಕ್ಕೆ ಗ್ರೇ ಅಥವಾ ಬೂದು ಬಣ್ಣದ ಶರ್ಟ್, ಬಿಳಿ ಕ್ಯಾಪ್ ಮತ್ತು ಮಾಸ್ಕ್ ಧರಿಸಿದ್ದ ಶಂಕಿತ ಬಸ್ನಿಂದ ಕೆಳಗಿಳಿದ ನಂತರ ಸುಮಾರು ಹನ್ನೊಂದು ಮೂವತ್ನಾಲ್ಕಕ್ಕೆ ಅನುಮಾನಾಸ್ಪದ ಸ್ಫೋಟಕವಿರೋ ಬ್ಯಾಗ್ ಹೊತ್ತ ಈತ ರಾಮೇಶ್ವರಂ ಕೆಫೆಗೆ ಎಂಟ್ರಿ ಕೊಟ್ಟ. ಹನ್ನೊಂದು ಮೂವತ್ತೆಂಟಕ್ಕೆ ಈತ ಕೆಫೆನಲ್ಲಿ ಒಂದು ಪ್ಲೇಟ್ ರವಾ ಇಡ್ಲಿ ಹಿಡಿದಿರ್ತಾನೆ. ಜೊತೆಗೆ ಹೆಗ್ಲಲ್ಲಿ ಆ ಬ್ಯಾಗ್ ಕೂಡ ಇರುತ್ತೆ. ಆಮೇಲೆ ಹನ್ನೊಂದು ನಲವತ್ನಾಲ್ಕಕ್ಕೆ ಈತ ತಾನು ಆರ್ಡರ್ ಮಾಡಿರೋ ಇಡ್ಲಿಯನ್ನ ತಿನ್ನದೆ ವಾಶ್ ಬೇಸಿನ್ ಬಳಿ ಕಾಣಿಸ್ಕೊಂಡಿದ್ದಾನೆ. ನಂತರ ಕೆಫೆಯಿಂದ ಹೊರಗೆ ಹೋಗಿದ್ದಾನೆ. ಹನ್ನೊಂದು ಐವತ್ತಕ್ಕೆ ಈತ ತನ್ನ ವಾಚ್ ಚೆಕ್ ಮಾಡ್ತಾ ರೋಡ್ ಮೇಲೆ ನಡ್ಕೊಂಡು ಹೋಗ್ತಿರೋದು ಕೂಡ ಸಿಸಿಟಿವಿ ಕ್ಯಾಮರಾದಲ್ಲಿ ರೆಕಾರ್ಡ್ ಆಗಿದೆ. ಕೊನೆಯದಾಗಿ ಮಧ್ಯಾಹ್ನ ಹನ್ನೆರಡು ಐವತ್ತಾರಕ್ಕೆ ರಾಮೇಶ್ವರಂ ಕೆಫೆಯಲ್ಲಿ ಸ್ಫೋಟ ಆಗಿದೆ. ಸೊ ಈಗ Bengaluru ಪೊಲೀಸರು ಈ ಸಿಸಿಟಿವಿ ಫುಟೇಜ್ ಆಧಾರದ ಮೇಲೆ ಶಂಕಿತನ ರೂಟ್ ಮ್ಯಾಪ್ ರಚಿಸಿದ್ದಾರೆ. ಈ ಮೂಲಕ ಆತ ಕೆಫೆಗೆ ಯಾವ ಮಾರ್ಗ ಹಿಡಿದು ರೀಚ್ ಆಗಿದ್ದಾನೆ ಹಾಗೂ ಕೆಫೆಯಿಂದ ಯಾವ ರೂಟ್ ತಗೊಂಡು ವಾಪಸ್ ಹೋಗಿದ್ದಾನೆ ಅಂತ ಪೊಲೀಸರು ಪತ್ತೆ ಹಚ್ಚುತ್ತಾ ಇದ್ದಾರೆ. Bengaluru ಸ್ಫೋಟ ಪ್ರಕರಣದ ತನಿಖೆಯನ್ನ ರಾಷ್ಟ್ರೀಯ ತನಿಖಾ ಸಂಸ್ಥೆ ಎನ್ಐಎಗೆ ವಹಿಸಲಾಗಿದೆ. ಹೀಗಂತ ರಾಜ್ಯ ಗೃಹ ವ್ಯವಹಾರಗಳ ಸಚಿವಾಲಯ ಮಾರ್ಚ್ ನಾಲ್ಕನೇ ತಾರೀಕು ತಿಳಿಸಿದೆ. ಅಮೆರಿಕದ ಟೆಕ್ ದೈತ್ಯ Google ಇದೀಗ ಪಿಎಂ ನರೇಂದ್ರ Modi ಅವರಿಗೆ ಸಾರಿ, ತಪ್ಪಾಯಿತು ಅಂತ ಕ್ಷಮೆ ಕೇಳಿದೆ. ಅಲ್ಲದೆ ನಮ್ಮ Gemini ವಿಶ್ವಾಸಾರ್ಹ ಅಲ್ಲ ಅಂತ ಸಮಜಾಯಿಷಿ ಕೊಡೋ ಕೆಲಸವನ್ನ ಕೂಡ ಮಾಡಿದೆ. ಕೆಲ ದಿನಗಳ ಹಿಂದಷ್ಟೇ Google ನ ಈ Gemini AI Modi ಬಗ್ಗೆ ನೆಗೆಟಿವ್ ಕಾಮೆಂಟ್ಸ್ ಅನ್ನ ಜನರೇಟ್ ಮಾಡಿತ್ತು. Modi ಅವ್ರನ್ನ ಒಂದು ರೀತಿ ಸರ್ವಾಧಿಕಾರಿ ತರ ಅನ್ನೋ ರೀತಿಯಲ್ಲಿ ರಿಪ್ಲೈ ಕೊಟ್ಟಿತ್ತು. ಆದರೆ ಅದೇ ರೀತಿಯ ಪ್ರಶ್ನೆಗಳನ್ನ ಅಮೆರಿಕದ ರಾಜಕಾರಣಿಗಳ ಬಗ್ಗೆ ಕೇಳಿದಾಗ ಇದ್ರ ಬಗ್ಗೆ ಸರಿಯಾಗಿ ಮಾಹಿತಿ ಇಲ್ಲ ಅನ್ನೋ ರೀತಿಯಲ್ಲಿ ಉತ್ತರವನ್ನ ಕೊಟ್ಟಿತ್ತು. ಇದರ ಬೆನ್ನಲ್ಲೇ I T ಸಚಿವಾಲಯ Google ಗೆ ನೋಟಿಸ್ ಕೊಟ್ಟಿತ್ತು. ಈ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡಿ ಅಂತ ಕೇಳಿತ್ತು. Gemini ಕೊಟ್ಟಿರೋ ಆಧಾರರಹಿತ ಕಾಮೆಂಟ್ಗೆ ಉತ್ತರ ಕೊಡೋಕಾಗದ Google ಸಂಸ್ಥೆ ಇದೀಗ ಭಾರತ ಸರ್ಕಾರಕ್ಕೆ ಸಾರಿ ಹೇಳಿದೆ. ಅಂದಹಾಗೆ ಮಾರ್ಚ್ ಮೂರನೇ ತಾರೀಕು ಕೇಂದ್ರ ಮಾಹಿತಿ ತಂತ್ರಜ್ಞಾನ ರಾಜ್ಯ ಸಚಿವ ರಾಜೀವ್ ಚಂದ್ರಶೇಖರ್ ಟೆಕ್ ಕಂಪನಿಗಳಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ರು. AI ಪ್ಲಾಟ್ಫಾರ್ಮ್ಗಳು ತಮ್ಮ ಟ್ರಯಲ್ ನಡೆಸೋಕೆ ಭಾರತವನ್ನ, ಭಾರತೀಯ ಗ್ರಾಹಕರನ್ನ ಬಳಸೋಕೆ ಬಿಡೋದಿಲ್ಲ. AI ಪ್ಲಾಟ್ಫಾರ್ಮ್ಗಳ ಮಾಹಿತಿಯನ್ನ ಗ್ರಾಹಕರಿಗೆ ಬಹಿರಂಗಪಡಿಸಬೇಕು, ಟ್ರಾನ್ಸ್ಪರೆನ್ಸಿ ಇರಬೇಕು, ಭಾರತೀಯರನ್ನ ಟೇಕನ್ ಫಾರ್ ಗ್ರಾಂಟೆಡ್ ಆಗಿ ತಗೊಳ್ಳೋದನ್ನ ಇಲ್ಲಿಗೆ ನಿಲ್ಲಿಸಬೇಕು ಅಂತ ಖಡಕ್ಕಾಗಿ ವಾರ್ನ್ ಮಾಡಿದ್ರು. ಈ ಬೆನ್ನಲ್ಲೇ ಇದೀಗ Google ಸಾರಿ ಅಂತ ಹೇಳಿದೆ. ಲೋಕಸಭಾ ಚುನಾವಣೆಯಲ್ಲಿ ಉತ್ತಮ ಪ್ರದರ್ಶನ ತೋರೋಕೆ ಪ್ರಯತ್ನ ಪಡ್ತಿರೋ ಬಿಜೆಪಿ, ರಾಜ್ಯ ಬಿಜೆಪಿ ಈ ಸಂಬಂಧ ಇನ್ನೆರಡು ದಿನಗಳಲ್ಲಿ ಆಯಾ ಕ್ಷೇತ್ರಗಳ ಬಿಜೆಪಿ ಟಿಕೆಟ್ ಆಕಾಂಕ್ಷಿಗಳ ಪಟ್ಟಿಯನ್ನ ಹೈಕಮಾಂಡ್ಗೆ ಕಳಿಸುತ್ತೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಹೇಳಿದ್ದಾರೆ. ಇಬ್ಬರು ವೀಕ್ಷಕರು ಪ್ರತಿ ಕ್ಷೇತ್ರಕ್ಕೆ ತೆರಳಿ ಆಕಾಂಕ್ಷಿಗಳ ಹೆಸರನ್ನ ಕಲೆಕ್ಟ್ ಮಾಡ್ಕೊಂಡ್ ಬಂದಿದ್ದಾರೆ. ಈ ಆಕಾಂಕ್ಷಿಗಳ ಪಟ್ಟಿ ಬಗ್ಗೆ ಪಕ್ಷದ ಹಿರಿಯ ನಾಯಕರೊಂದಿಗೆ ಸಭೆ ನಡೆಸಿ ಚರ್ಚೆ ಮಾಡಲಾಗುತ್ತೆ. ಅಲ್ಲದೆ ಈ ಬಾರಿ ಜೆಡಿಎಸ್ ಜೊತೆಗೆ ಸೇರಿ ರಾಜ್ಯದಲ್ಲಿ ಇಪ್ಪತ್ತೆಂಟು ಸ್ಥಾನಗಳನ್ನ ಗೆಲ್ಲುವ ಗುರಿಯನ್ನು ಇಟ್ಕೊಂಡಿದ್ದೀವಿ. ಹೀಗಾಗಿ ಯಾವ ಕ್ಷೇತ್ರಗಳಿಂದ ಯಾರನ್ನ ಕಣಕ್ಕಿಳಿಸಬೇಕು ಅನ್ನೋದರ ಬಗ್ಗೆ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ವಿಜಯೇಂದ್ರ ಹೇಳಿದ್ದಾರೆ. ಈ ಬಾರಿ ಲೋಕಸಭಾ ಚುನಾವಣೆಗೆ ಜಯದೇವ ಆಸ್ಪತ್ರೆ ನಿವೃತ್ತ ನಿರ್ದೇಶಕ ಡಾಕ್ಟರ್ ಮಂಜುನಾಥ್ ಅವರ ಸ್ಪರ್ಧೆಗೆ ಸಮ್ಮತಿ ನೀಡೋದಿಲ್ಲ ಅಂತ ಮಾಜಿ ಪ್ರಧಾನಿ ಎಚ್ ಡಿ DeveGowda ರು ಹೇಳಿದ್ದಾರೆ. DeveGowda ರ ಅಳಿಯರಾಗಿರೋ ಮಂಜುನಾಥ್ Bengaluru ಗ್ರಾಮಾಂತರದಿಂದ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರೆನ್ನೋ ಸುದ್ದಿ ಬಂದಿತ್ತು. ಆದರೆ ಮಂಜುನಾಥ್ ಅವರ ಸ್ಪರ್ಧೆ ವಿಚಾರಕ್ಕೀಗ DeveGowda ರು ಸಮ್ಮತಿ ಕೊಡಲ್ಲ ಅಂತ ಹೇಳಿದ್ದಾರೆ. ಪಿಎಂ ನರೇಂದ್ರ Modi ಹಿಂದೂನೇ ಅಲ್ಲ ಅಂತ ಆರ್ಜೆಡಿ ನಾಯಕ ಲಾಲು ಯಾದವ್ ಹೇಳಿದ್ದಾರೆ. ಕುಟುಂಬ ರಾಜಕಾರಣದ ವಿರುದ್ಧ ಮಾತಾಡೋಕೆ ನರೇಂದ್ರ Modi ಯಾರು? Modi ಅವರಿಗೆ ಕುಟುಂಬನೇ ಇಲ್ಲ, ಮಕ್ಕಳು ಇಲ್ಲ ಅವರಿಗೆ. ಹಿಂದೂ ಸಂಪ್ರದಾಯದ ಪ್ರಕಾರ ಹೆತ್ತವರು ತೀರ್ಕೊಂಡಾಗ ತಲೆ ಮತ್ತು ಗಡ್ಡ ಬೋಳಿಸಬೇಕು. ಆದರೆ ಅವರ ತಾಯಿ ತೀರು ಹೋದಾಗ Modi ಆ ರೀತಿ ಮಾಡಲೇ ಇಲ್ಲ, ಅವರು ಹಿಂದೂನೇ ಅಲ್ಲ ಅಂತ ವೈಯಕ್ತಿಕ ವಿಚಾರಗಳನ್ನ ಹೇಳ್ಕೊಂಬಂದಿದ್ದಾರೆ. ಲಾಲು ಹೇಳಿಕೆಗೆ ರಿಯಾಕ್ಟ್ ಮಾಡಿರೋ ಪಿಎಂ Modi ನೂರ ನಲವತ್ತು ಕೋಟಿ ಭಾರತೀಯರೇ ನನ್ನ ಕುಟುಂಬಸ್ಥರು ಅಂತ ಕೌಂಟರ್ ಕೊಟ್ಟಿದ್ದಾರೆ. ಜೊತೆಗೆ ನನ್ನ ಜೀವನ ತೆರೆದ ಪುಸ್ತಕ, ನಾನು ಸಾರ್ವಜನಿಕರ ಕಲ್ಯಾಣಕ್ಕಾಗಿ ಸೇವಕನಾಗಿ ನನ್ನ ಜೀವನವನ್ನೇ ಮುಡಿಪಾಗಿಟ್ಟಿದ್ದೀನಿ. ಚಿಕ್ಕವನಿದ್ದಾಗ ದೇಶಕ್ಕಾಗಿ ಬದುಕಬೇಕು ಅನ್ನೋ ಕನಸಿನ ಮೂಟೆ ಹೊತ್ತು ಮನೆಯನ್ನ ಬಿಟ್ಟೆ ಅಂತ ಹೇಳಿದ್ದಾರೆ. ಅಲ್ಲದೆ ಸುಳ್ಳು ಹೇಳೋದು ಮತ್ತು ಲೂಟಿ ಮಾಡೋದೇ ಅವರ ಪ್ರಮುಖ ಲಕ್ಷಣ ಅಂತ ಲಾಲು ಹಾಗೂ ನೆಹರು ಗಾಂಧಿ ಕುಟುಂಬದ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ. ಅದೇ ವೇದಿಕೆಯಲ್ಲಿದ್ದ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಪಿಎಂ Modi ಯನ್ನ ಹಾಡಿ ಹೊಗಳಿದ್ದಾರೆ. ಪಿಎಂ Modi ನಮ್ಮ ದೊಡ್ಡಣ್ಣ ಅಂತ ತೆಲಂಗಾಣದ ಕಾಂಗ್ರೆಸ್ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಹೇಳಿದ್ದಾರೆ. ಅಲ್ಲದೆ ಕೇಂದ್ರದ ಫೈವ್ ಟ್ರಿಲಿಯನ್ ಆರ್ಥಿಕತೆ ಹೊಂದೋ ಗುರಿಗೆ ತೆಲಂಗಾಣ ಕೂಡ ತನ್ನ ಕೊಡುಗೆಯನ್ನ ಕೊಡುತ್ತೆ. ಹೀಗಾಗಿ ಗುಜರಾತ್ನಂತೆ ತೆಲಂಗಾಣದ ಅಭಿವೃದ್ಧಿಗೂ ಆಶೀರ್ವಾದ ಹಾಗೂ ಬೆಂಬಲ ಕೊಡಿ ಅಂತ ಪಿಎಂ Modi ಯನ್ನ ರೇವಂತ್ ರೆಡ್ಡಿ ಕೇಳ್ಕೊಂಡಿದ್ದಾರೆ. ದಿಲ್ಲಿ ವಿಧಾನಸಭೆಯಲ್ಲಿ ಕೇಜ್ರಿವಾಲ್ ಸರ್ಕಾರ ಬಜೆಟ್ ಮಂಡಿಸಿದೆ. ಇದರಲ್ಲಿ ಮತ್ತೆ ಹೊಸ ಭರವಸೆಗಳನ್ನು ಒಂದಷ್ಟು ಕೊಡಲಾಗಿದೆ. ಹದಿನೆಂಟು ವರ್ಷ ಮೇಲ್ಪಟ್ಟ ಮಹಿಳೆಯರಿಗೆ ಮುಖ್ಯಮಂತ್ರಿ ಮಹಿಳಾ ಸಮ್ಮಾನ್ ಯೋಜನೆಯನ್ನ ಘೋಷಣೆ ಮಾಡಿದ್ದಾರೆ. ಇದರ ಅಡಿಯಲ್ಲಿ ದಿಲ್ಲಿಯ ಮಹಿಳೆಯರಿಗೆ ಪ್ರತಿ ತಿಂಗಳು ಸಾವಿರ ರೂಪಾಯಿ ದುಡ್ಡನ್ನು ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ದಾರೆ. ಇನ್ನು ದೆಹಲಿ ಅಬಕಾರಿ ನೀತಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಇದುವರೆಗೆ ಜಾರಿ ನಿರ್ದೇಶನಾಲಯದ ಒಟ್ಟು ಏಳು ಸಮನ್ಸ್ ಅನ್ನ ತಳ್ಳಿ ಹಾಕಿರೋ ದಿಲ್ಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಇದೀಗ ಇಡಿ ವಿಚಾರಣೆಗೆ ಇಂಟ್ರೆಸ್ಟ್ ತೋರಿಸಿದ್ದಾರೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ವರ್ಚುವಲ್ ಆಗಿ ಮಾರ್ಚ್ ಹನ್ನೆರಡನೇ ತಾರೀಕು ವಿಚಾರಣೆಗೆ ಹಾಜರಾಗ್ತೀನಿ ಅಂತ ಹೇಳಿದ್ದಾರೆ. ಆದರೆ ಇಡಿ ಮಾತ್ರ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಗೆ ಅವಕಾಶ ಇಲ್ಲ ಅಂತ ಹೇಳಿದೆ. ಮತ್ತೊಂದು ಕಡೆ ಸುಪ್ರೀಂ ಕೋರ್ಟ್ ದಿಲ್ಲಿಯಲ್ಲಿರೋ ಆಮ್ ಆದ್ಮಿ ಪಾರ್ಟಿಯ ಪ್ರಧಾನ ಕಚೇರಿಯ ಜಾಗವನ್ನ ಖಾಲಿ ಮಾಡಿ ಅಂತ ಆದೇಶ ಹೊರಡಿಸಿದೆ. ಈ ಕಚೇರಿ ಇರೋ ಜಾಗ ದಿಲ್ಲಿ ಹೈಕೋರ್ಟ್ನ ವಿಸ್ತರಣೆಗಾಗಿ ಮಂಜೂರು ಮಾಡಲಾಗಿರೋ ಜಾಗ ಅಂತ ಕೋರ್ಟ್ ಹೇಳಿದೆ. ಜೂನ್ ಹದಿನೈದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗಾಗಿ ಜಾಗ ಖಾಲಿ ಮಾಡಿ ಅಂತ ಆಮ್ ಆದ್ಮಿ ಪಾರ್ಟಿಗೆ ಡೆಡ್ಲೈನ್ ಕೂಡ ಫಿಕ್ಸ್ ಮಾಡಿದೆ. ಲಂಚ ಪಡೆದ ಕೇಸ್ಗಳಲ್ಲಿ ಶಾಸಕ ಹಾಗೂ ಸಂಸದರಿಗೆ ಕಾನೂನಿನ ರಕ್ಷಣೆ ಇಲ್ಲ, ಇಮ್ಯುನಿಟಿ ಇರೋದಿಲ್ಲ ಅಂತ ಸುಪ್ರೀಂ ಕೋರ್ಟ್ ಮಹತ್ವದ ಆದೇಶ ಹೊರಡಿಸಿದೆ. ಈ ಮೂಲಕ ಸಾವಿರದ ಒಂಬೈನೂರ ತೊಂಬತ್ತೆಂಟರ ತನ್ನದೇ ತೀರ್ಪನ್ನು ಸುಪ್ರೀಂ ಕೋರ್ಟ್ ರದ್ದುಪಡಿಸಿದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಭ್ರಷ್ಟಾಚಾರ ಹಾಗೂ ಲಂಚ ಪಡೆದು ಶಾಸಕ ಹಾಗೂ ಸಂಸದರು ಮತ ಹಾಕಿದ್ರೆ ಅವರಿಗೆ ತನಿಖೆ ವೇಳೆ ಕಾನೂನು ರಕ್ಷಣೆ ಸಿಗ್ತಾ ಇತ್ತು. ಇದೀಗ ಇದರಿಂದ ಸಂವಿಧಾನದ ಆಶಯಗಳಿಗೆ ಧಕ್ಕೆ ಆಗುತ್ತೆ ಅಂತ ಹೇಳಿರೋ ಸುಪ್ರೀಂ ಕೋರ್ಟ್ ಈ ಆದೇಶವನ್ನ ತೆಗೆದುಹಾಕಿದೆ. ಸಿಜೆಐ ಡಿವೈ ಚಂದ್ರಚೂಡ್ ನೇತೃತ್ವದ ಏಳು ಸದಸ್ಯರ ಪೀಠ ಸಂಸದ ಹಾಗೂ ಶಾಸಕರಿಗೆ ಬಿಗ್ ಶಾಕ್ ಕೊಟ್ಟಿದೆ. ಇನ್ನು ಈ ಕೋರ್ಟ್ ನಿರ್ಧಾರದ ಬಗ್ಗೆ ಖುಷಿಯಾಗಿದೆ ಅಂತ ಪಿಎಂ Modi ರಿಯಾಕ್ಟ್ ಮಾಡಿದ್ದಾರೆ. ಇದು ಶ್ರೇಷ್ಠ ತೀರ್ಪಾಗಿದ್ದು ಸುಪ್ರೀಂ ಕೋರ್ಟ್ ಈ ನಿರ್ಧಾರದ ಮೂಲಕ ದೇಶದಲ್ಲಿ ಶುದ್ಧ ರಾಜಕಾರಣ ಇರಬೇಕು ಅನ್ನೋದನ್ನ ಖಾತ್ರಿಪಡಿಸಿದೆ. ಜೊತೆಗೆ ಈ ತೀರ್ಪು ರಾಜಕೀಯದಲ್ಲಿ ಜನರ ನಂಬಿಕೆಯನ್ನ ಹೆಚ್ಚು ಮಾಡುತ್ತೆ ಅಂತ Modi ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಲೋಕಸಭೆ ಚುನಾವಣೆ ಸಂಬಂಧ ಭೋಪಾಲ್ನ ಬಿಜೆಪಿ ಸಂಸದೆ ಪ್ರಜ್ಞಾ ಸಿಂಗ್ ಠಾಕೂರ್ಗೆ ಈ ಬಾರಿ ಟಿಕೆಟ್ ಕೊಟ್ಟಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಜ್ಞಾ ಸಿಂಗ್ ಠಾಕೂರ್ ಅವರು ಗಾಂಧೀಜಿಯ ಹತ್ಯೆ ಮಾಡಿದ್ದ ಗೋಡ್ಸೆ ನಿಜವಾದ ದೇಶಭಕ್ತ ಅಂತ ಹೇಳಿಕೆಯನ್ನ ಕೊಟ್ಟಿದ್ರು. ಇದೀಗ ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಪ್ರಜ್ಞಾ ಸಿಂಗ್, ಈ ವಿಚಾರವಾಗಿ ನಾನು ಪಿ ಎಂ Modi ಬಳಿ ಸಾರಿ ಕೇಳಿದೆ, ಹಿಂಗೆ ಹೇಳಿ ತಪ್ಪಾಯ್ತು ಸಾರಿ ಅಂತ ಕೇಳಿದೆ, ಆದರೂ ಕೂಡ ಪಿ ಎಂ Modi ನನ್ನನ್ನು ಇಲ್ಲ ಇದನ್ನು ಕ್ಷಮಿಸಕ್ಕಾಗಲ್ಲ ಅಂತ ಹೇಳಿದ್ರು, ಹೀಗಾಗಿ ನನಗೆ ಟಿಕೆಟ್ ಕೊಟ್ಟಿಲ್ಲ, ಟಿಕೆಟ್ ಕೊಡದಿದ್ರು ಕೂಡ ಪಕ್ಷ ಕೊಡೋ ಕೆಲಸವನ್ನ ಮಾಡ್ತೀನಿ ಅಂತ ಪ್ರಜ್ಞಾ ಸಿಂಗ್ ಹೇಳಿದ್ದಾರೆ. ಸನಾತನ ಧರ್ಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ಷೇಪಾರ್ಹ ಹೇಳಿಕೆಯನ್ನು ಕೊಟ್ಟಿದ್ದ, ಕಾಯಿಲೆಗಳಿಗೆಲ್ಲ ಹೋಲಿಸಿದ್ದ ತಮಿಳುನಾಡು ಸಚಿವ ಸಿಎಂ ಮಗ ಉದಯನಿಧಿ ಸ್ಟಾಲಿನ್ಗೆ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದೆ. ಪ್ರಚೋದನಕಾರಿ ಹೇಳಿಕೆ ಕೊಟ್ಟಿದ್ದಲ್ಲದೆ ಈ ಬಗ್ಗೆ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಬೇರೆ ಹಾಕ್ತಾ ಇದ್ದೀರಾ, ನಿಮ್ಮ ಮಾತಿನ ಪರಿಣಾಮಗಳೇನು ಅನ್ನೋದ್ರ ಬಗ್ಗೆ ನಿಮಗೆ ಅರಿವಿದೆಯಾ? ಸಂವಿಧಾನದ ಹತ್ತೊಂಬತ್ತು ಒಂದು ವಿಧಿಯ ವಾಕ್ ಸ್ವಾತಂತ್ರ್ಯವನ್ನು ನೀವು ದುರ್ಬಳಕೆ ಮಾಡಿಕೊಂಡಿದ್ದೀರಿ ಅಂತ ಉದಯನಿಧಿಗೆ ಸುಪ್ರೀಂ ಕೋರ್ಟ್ ಕ್ಲಾಸ್ ತಗೊಂಡಿದೆ. ಜಾರ್ಖಂಡ್ನಲ್ಲಿ ವಿದೇಶಿ ಮಹಿಳೆ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆದಿದ್ದ ಕೇಸ್ನಲ್ಲಿ ಇದೀಗ ಮೂವರು ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದೆ. ಭಾರತಕ್ಕೆ ಪ್ರವಾಸಕ್ಕೆ ಅಂತ ಬಂದಿದ್ದ ಸ್ಪೇನ್ ಮೂಲದ ಇಪ್ಪತ್ತೆಂಟು ವರ್ಷದ ಮಹಿಳೆ, ಅತಿಥಿ ದೇವೋಭವ ಅಂತ ಹೇಳ್ತೀವಿ ನಾವು ಸ್ಲೋಗನ್ನಲ್ಲಿ, ಆದರೆ ಭಾರತದಲ್ಲಿ ಆ ಮಹಿಳೆ ಮೇಲೆ ಸಾಮೂಹಿಕ ಅತ್ಯಾಚಾರ ಆಗಿತ್ತು. ಆಕೆ ಮತ್ತು ಆಕೆಯ ಪತಿ ಪಶ್ಚಿಮ ಬಂಗಾಳದಿಂದ ನೇಪಾಳಕ್ಕೆ ತೆರಳುವ ವೇಳೆ ಜಾರ್ಖಂಡ್ನ ಕುರುಮಾಹತ್ ಅನ್ನೋ ಹಳ್ಳಿಯಲ್ಲಿ ಟೆಂಟ್ ಹಾಕೊಂಡು ರೆಸ್ಟ್ ಮಾಡ್ತಾ ಇದ್ರು. ಈ ವೇಳೆ ಏಳು ಮಂದಿ ಕಿರಾತಕರು ದಂಪತಿಗಳ ಮೇಲೆ ಹಲ್ಲೆ ಮಾಡಿ ಮಹಿಳೆ ಮೇಲೆ ಅತ್ಯಾಚಾರ ಮಾಡಿದ್ದಾರೆ. ಇದೀಗ ಪೊಲೀಸರು ತನಿಖೆ ಚುರುಕು ಮಾಡಿದ್ದು ಮೂವರನ್ನ ಅರೆಸ್ಟ್ ಮಾಡಿದ್ದಾರೆ. ಭಾರತದ ಮಹಿಳಾ ಮತ್ತು ಪುರುಷರ ವಿಭಾಗದ ಟೇಬಲ್ ಟೆನ್ನಿಸ್ ತಂಡಗಳು ಇದೇ ಮೊದಲ ಬಾರಿಗೆ ಒಲಿಂಪಿಕ್ಸ್ನಲ್ಲಿ ಅರ್ಹತೆ ಪಡೆದಿವೆ. ರ್ಯಾಂಕಿಂಗ್ ಆಧಾರದ ಮೇಲೆ ಈ ಎರಡು ತಂಡಗಳು ಇದೇ ವರ್ಷ ಜುಲೈನಲ್ಲಿ ಪ್ಯಾರಿಸ್ನಲ್ಲಿ ನಡೆಯಲಿರೋ ಒಲಿಂಪಿಕ್ಸ್ನಲ್ಲಿ ಆಡೋಕೆ ಅರ್ಹತೆ ಗಳಿಸಿವೆ. ಸದ್ಯ ಟೇಬಲ್ ಟೆನ್ನಿಸ್ ರ್ಯಾಂಕಿಂಗ್ ಪಟ್ಟಿಯಲ್ಲಿ ಭಾರತದ ಪುರುಷರ ತಂಡ ಹದಿನೈದನೇ ಸ್ಥಾನದಲ್ಲಿದ್ದರೆ ಮಹಿಳಾ ತಂಡ ಹದಿಮೂರನೇ ಸ್ಥಾನದಲ್ಲಿದೆ. ಇನ್ನು ಷೇರುಪೇಟೆಯ ವಿಚಾರಕ್ಕೆ ಬಂದರೆ ಸಂವೇದಿ ಸೂಚ್ಯಂಕ ಅರವತ್ತಾರು ಅಂಕ ಏರಿಕೆ ಕಂಡು ಎಪ್ಪತ್ಮೂರು ಸಾವಿರದ ಎಂಟುನೂರ ಎಪ್ಪತ್ತೆರಡರಲ್ಲಿ ದಿನದ ವಹಿವಾಟು ಅಂತ್ಯಗೊಳಿಸಿದೆ. ಇತ್ತ Nifty ಇಪ್ಪತ್ತೇಳು ಅಂಕ ಏರಿಕೆ ಕಂಡು ಇಪ್ಪತ್ತೆರಡು ಸಾವಿರದ ನಾನೂರ ಐದಾಗಿದೆ. ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಎರಡು Paise ಏರಿಕೆ ಕಂಡು ಎಂಬತ್ತೆರಡು ರೂಪಾಯಿ ಎಂಬತ್ತೊಂಬತ್ತು ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಆರುನೂರ ಅರವತ್ನಾಲ್ಕು ರೂಪಾಯಿ ಜಾಸ್ತಿಯಾಗಿ ಅರವತ್ತ್ಮೂರು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಆರುನೂರ ಎಂಟು ರೂಪಾಯಿ ಜಾಸ್ತಿಯಾಗಿ ಐವತ್ತೆಂಟು ಸಾವಿರದ ನೂರ ಐವತ್ತು ರೂಪಾಯಿ ಆಗಿದೆ. ಒಂದು ಕೆ ಜಿ ಬೆಳ್ಳಿ ಬೆಲೆ ಎಂಟುನೂರ ಎಪ್ಪತ್ತೊಂಬತ್ತು ರೂಪಾಯಿ ಜಾಸ್ತಿಯಾಗಿ ಎಪ್ಪತ್ತು ಸಾವಿರದ ಏಳ್ನೂರ ಎಪ್ಪತ್ತೇಳು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು Masth Magaa ಡಾಟ್ ಕಾಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.